ನಲ್ಮೆಯ ಕೇಳುಗರೆ, ಎರಡು ಸಾವಿರದ ಇಪ್ಪತ್ತೈದು ಆಕಾಶವಾಣಿ ಧಾರವಾಡದ ಪಾಲಿಗೆ ಬಹಳ ಮಹತ್ವದ್ದು. ಅಮೃತ ಹರ್ಷ ನಮ್ಮದು. ಎಪ್ಪತ್ತೈದರ ಸಂಭ್ರಮವನ್ನು ಕಳೆದ ಜನವರಿಯಲ್ಲಿ ನಾವು ಆಚರಿಸಿದ್ದೇವೆ. ಆ ನಿಮಿತ್ತ ಸಾಕಷ್ಟು ಕಾರ್ಯಕ್ರಮಗಳು ಪ್ರತಿ ಮಂಗಳವಾರ ಸ್ಮೃತಿ ಪಟಲದಿಂದ ಬೆಳಗ್ಗೆ ಹತ್ತು ಗಂಟೆಗೆ, ನೆನಪಿನಂಗಳ ಪ್ರತಿ ರವಿವಾರ ಬೆಳಗ್ಗೆ ಆರು ಮೂವತ್ತೈದಕ್ಕೆ, ಪ್ರತಿ ಶುಕ್ರವಾರ ಸಂಜೆ ಹತ್ತು ಗಂಟೆಗೆ ಸ್ಮೃತಿ ಸಂಗೀತ ಕಾರ್ಯಕ್ರಮ, ಈ ವಿಶೇಷ ಕಾರ್ಯಕ್ರಮಗಳನ್ನು ಕೂಡ ನಾವು ಪ್ರಸಾರ ಮಾಡೀವಿ. ಈಗ ಆಕಾಶವಾಣಿ ತೊಂಬತ್ತರ ಸವಿನೆನಪು ಬಾನುಲಿ ಭಿತ್ತಿಯಿಂದ ನಮ್ಮ ಹಿರಿಯ ಪ್ರಸಾರಕರು ಹಾಗೂ ಅಭಿಮಾನಿ ಕೇಳುಗರ ಒಂದು ಸಂದರ್ಶನದ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ನಮಗೆ ಬಹಳ ಸಂತೋಷದ ವಿಚಾರ ಅಂದರೆ ಇಂದಿಗೂ ಪ್ರತಿ ವಾರ ನೂರಿಂದ ಎರಡುನೂರು ಪತ್ರಗಳು ಬರ್ತಾವೆ. ಬುಧವಾರದ ನಿಮ್ಮೊಂದಿಗೆ ಕಾರ್ಯಕ್ರಮದೊಳಗೆ ಸಾಕಷ್ಟು ಕರೆಗಳಿಗೆ ನಾವು ಉತ್ತರ ಕೊಡ್ತೇವೆ. ಸಾವಿರಾರು ಕೇಳುಗರ ಕರೆಗಳು ಕಾಯ್ತಾನೆ ಇರ್ತಾವೆ. ಮೈಸೂರಿನ ನಂತರ ಅತ್ಯಂತ ಹಿರಿದಾದ ಹಳೆಯದಾದ ನಮ್ಮ ಬಾನುಲಿ ಕೇಂದ್ರ ಆಕಾಶವಾಣಿ ಧಾರವಾಡ ನಿಮ್ಮೆಲ್ಲರ ಮೆಚ್ಚಿನ ವಾಹಿನಿ ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕೇ? ಆತ್ಮೀಯ ಕೇಳುಗರೆ, ಪ್ರಾಯೋಜಿತ ಸರಣಿ ಕಾರ್ಯಕ್ರಮಗಳಲ್ಲಿ ಹಲವಾರು ಪ್ರಥಮಗಳಿಗೆ ನಾವು ಸಾಕ್ಷಿಯಾಗಿದ್ದೇವೆ. ಪ್ರತಿ ಮಂಗಳವಾರದ ಎಸ್ ಡಿ ಎಂ ಆರೋಗ್ಯ ಸಂವಾದ ಒಂದು ಸಾವಿರ ಸಂಚಿಕೆ ಪೂರೈಸಿದೆ. ಪ್ರತಿನಿತ್ಯದ K L A radio doctor ಒಂದು ಸಾವಿರ ಸಂಚಿಕೆ ಆಗಿದೆ. ವಚನಾಮೃತ ಈಗ ಏಳ್ನೂರ ಇಪ್ಪತ್ತೊಂಬತ್ತನೇ ಸಂಚಿಕೆಗೆ ಬಂದಿದೆ. ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರ ನೇತೃತ್ವದೊಳಗೆ ಬರ್ತಾ ಇರುವಂತಹ ಸುಬೋಧ ಸಮಾಲೋಚನೆ ನೂರ ಅರವತ್ತೊಂಬತ್ತು ಸಂಚಿಕೆಯನ್ನು ತಲುಪ್ತಾ ಇದೆ. ಕನಕದೀಪ ಎಪ್ಪತ್ತೇಳರ ಹೊಸ್ತಿಲಲ್ಲಿದೆ. ಯೋಗ ವಿಹಾರ ಎಂಬತ್ತು ಕಾರ್ಯಕ್ರಮಗಳನ್ನು ಮುಗಿಸ್ತಾ ಇದೆ. ಅಂಗೈಲಿ ಆಯುರ್ವೇದ ಎಂಬತ್ತು, ಸಂಜೀವಿನಿ ಆಯುರ್ವೇದ ಜೀವಾಮೃತ ಎಪ್ಪತ್ತು ಕಾರ್ಯಕ್ರಮಗಳು, ಅಗರ್ವಾಲ್ ಜೀವನ ಬೆಳಕು ಕಾರ್ಯಕ್ರಮಗಳು ಐವತ್ತಕ್ಕಿಂತ ಹೆಚ್ಚಾಗಿವೆ. ಕೇಳುಗೆಳತಿ ಕಾರ್ಯಕ್ರಮಗಳು, ಮತ್ತು ನಯನದೀಪ ಕಾರ್ಯಕ್ರಮ, ಅರಳಲಿ ಬೆಳಕಿನ ನಾಳೆ, ಬೇಂದ್ರೆ ಬೆರಗು, ಸಂಗೀತ ಸಂಪದ, ಜನಪದ ಸಂಪದ ಕಾರ್ಯಕ್ರಮಗಳು, ಇತ್ತೀಚೆಗೆ ಆರಂಭವಾಗಿರುವಂಥ ಭೀಮಯಾನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬದುಕು, ಅವರ ಜೀವನ ಯಾನ ಕುರಿತಂತೆ ಡಾಕ್ಟರ್ ಸದಾಶಿವ ಮರ್ಜಿಯವರು ಮಾಡ್ತಾ ಇರುವಂತಹ ಭೀಮಯಾನ ಕಾರ್ಯಕ್ರಮ, ಒಂದೇ ಎರಡೇ, ಶುಕ್ರವಾರದ ಸಂದರ್ಶನ, ಸಾಹಿತ್ಯ ಸೌರಭ ಕಾರ್ಯಕ್ರಮ, ಸಾಹಿತ್ಯ ಸಂಪದ, ಹೀಗೆ ಸಾಕಷ್ಟು ವೈವಿಧ್ಯಮಯ ಕಾರ್ಯಕ್ರಮಗಳಿದಾವೆ. ಜೊತೆಗೆ ನಮ್ಮ ನಿತ್ಯದ ಜನಪ್ರಿಯ ಕಾರ್ಯಕ್ರಮಗಳು, ಮಾತು ಮಂದಾರ ಇರ್ಬೋದು, ದಿವ್ಯಾಂಗ ಕರೆ ಇರ್ಬೋದು, ಕರೆಗೊಂದು ಗೀತೆ ಇರ್ಬೋದು, ವಾಟ್ಸಾಪ್ ಸಂದೇಶ, ನೋಡಿ ಸ್ವಾಮಿ ನಾವಿರೋದು ಹೀಗೆ, ಅರ್ಪಣಾ ಕಾರ್ಯಕ್ರಮ, ಸ್ವರಸೌರಭ, ಹೀಗೆ ನಾವು ಬಹಳ ವಿಸ್ತೃತವಾಗಿ ಕೇಳುಗರನ್ನು ತಲುಪಲಿಕ್ಕೆ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ನಾವು ನೀಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಕೇಳುಗರಲ್ಲಿ ಉತ್ಸಾಹದ ಬುಗ್ಗೆಯನ್ನು ಹರಿಸ್ತಾ ಇವೆ. ಯಾವುದೇ ವಿಶೇಷ ದಿನ ಇದ್ರೂ ಕೂಡ ಆಕಾಶವಾಣಿ ಕಾರ್ಯಕ್ರಮ ಇದ್ದೇ ಇರ್ತದೆ. ಡಾಕ್ಟರ್ ದಿವಸ ಇರ್ಬೋದು, ಮಧುಮೇಹ ದಿನಾಚರಣೆ ಇರ್ಬೋದು, ಯೋಗ ದಿನ ಇರ್ಬೋದು, ಧ್ಯಾನ ದಿನ, ವಿಜಿಲೆನ್ಸ್ ವೀಕ್ ಇರ್ಬೋದು, ಎಲ್ಲದರಲ್ಲೂ ಕಾರ್ಯಕ್ರಮ ನೀಡಲಿಕ್ಕೆ ನಾವು ಸಿದ್ಧಹಸ್ತರು. ಬಹುಜನ ಹಿತಾಯ ಬಹುಜನ ಸುಖಾಯ ಎಂಬ ಧ್ಯೇಯೋದ್ದೇಶದೊಂದಿಗೆ ಮಾಹಿತಿ, ಮನರಂಜನೆ ಜೊತೆಗೆ ಶಿಕ್ಷಣ, ಸಾಮಾಜಿಕ ಜವಾಬ್ದಾರಿ ನಿಭಾಯಿಸುವ ನಿಟ್ಟಿನಲ್ಲಿ ಸಾರ್ವಜನಿಕ ಪ್ರಸಾರ ಸೇವೆಯನ್ನು ನೀಡ್ತಾ ಬಂದೀವಿ ನಮ್ಮ ಆಕಾಶವಾಣಿ ಧಾರವಾಡ ಕೇಂದ್ರದ ನಾವೆಲ್ಲ. ಕೇಳುಗ ಅಭಿಮಾನಿ ದೇವರುಗಳೇ, ನಿಮ್ಮೆಲ್ಲರ ಹಾರೈಕೆಯಿಂದ ಇದು ಸಾಧ್ಯ ಆಗಿದೆ. ಮುನ್ನೂರಕ್ಕೂ ಹೆಚ್ಚು ಸಂಗೀತ ಕಲಾವಿದರು, ಸಾವಿರಕ್ಕೂ ಮಿಗಿಲಾಗಿ ಜನಪದ ಕಲಾವಿದರು ನಿಮ್ಮ ನೆಚ್ಚಿನ ಆಕಾಶವಾಣಿಯ ಕಲಾವಿದರಾಗಿದ್ದಾರೆ. ಸಾಹಿತ್ಯ, ಕಲೆ, ಸಂಸ್ಕೃತಿ ಕುರಿತಂತೆ ಅನೇಕ ಅಭಿಮಾನಿ ಕಲಾವಿದರು, ಕವಿಗಳು, ವಾಗ್ಮಯಕಾರರು ಎಲ್ಲರೂ ನಮ್ಮ ಈ ಒಂದು ವಾಯುಯಾನದೊಳಗೆ ಭಾಗಿಯಾಗ್ಯಾರ. ಈಗ ಮುಗಿತಾ ಇರುವಂಥ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನಮಗೆ ಸಾಕಷ್ಟು ಸಂತೃಪ್ತಿಯನ್ನು ತಂದಿದೆ. ಕೇಳುಗರಿಗೆ ಒಳ್ಳೆಯ ಕಾರ್ಯಕ್ರಮಗಳು ನಾವು ನೀಡಿದ್ದೇವೆ ಅನ್ನೋ ಒಂದು ಸಮಾಧಾನವನ್ನು ನಮಗೆ ತಂದಿದೆ. ಎರಡು ಸಾವಿರದ ಇಪ್ಪತ್ತಾರು ಕೂಡ ಹೊಸ ಆಶಯದೊಂದಿಗೆ, ಹೊಸ ಕನಸುಗಳೊಂದಿಗೆ ನಾವು ಎದುರುಗೊಳ್ಳೋಣಂತ. ಈ ಹೊಸ ವರ್ಷದೊಳಗೆ ಅಭಿಮಾನಿ ಕೇಳುಗರೆ, ನಿಮ್ಮ ವೈಯಕ್ತಿಕ ಒಂದು ಸಂಕಲ್ಪಗಳು ಗರಿಗೆದರಲಿ, ಹೊಸ ಹೊಸ ಸಾಧನೆಗಳಿಗೆ ನೀವು ಮುನ್ನಡೆ ಬರೆಯಿರಿ ಅಂತ ಆಸೆ ಮಾಡ್ತೀವಿ. ಎಲ್ಲರಿಗೂ ಶುಭವಾಗಲಿ. ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತೈದರ ವಿದಾಯದ ಈ ಪರ್ವಕಾಲದೊಳಗೆ ನಿಮಗೆ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಹಾರ್ದಿಕ ಶುಭಕಾಮನೆಗಳನ್ನು ನಾನು ಧಾರವಾಡ ಆಕಾಶವಾಣಿಯ ಕಾರ್ಯಕ್ರಮ ನಿರ್ದೇಶಕನಾಗಿ ನಿಮಗೆ ಸಲ್ಲಿಸ್ತಾ ಇದ್ದೀನಿ. ಮತ್ತೊಮ್ಮೆ ತಮಗೆಲ್ಲ ಈ ಒಂದು ಸಂದರ್ಭದೊಳಗೆ ಅಭಿನಂದನೆಗಳು, ಶುಭಾಶಯಗಳು. ನಮಸ್ಕಾರ.